Hi hello good morning. ಇವತ್ತು ಫ್ರೈಡೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಿಗ್ಗೆನೇ ವೆಜಿಟೇಬಲ್ ಪಲಾವ್ ಮಾಡ್ತಾಯಿದ್ದೀನಿ. ಹಿಂದಿನ ದಿವಸನೇ ನಾನು ಪ್ರಿಪೇರ್ ಮಾಡಿ ಇಟ್ಕೊಂಡ್ರೆ ಬೆಳಿಗ್ಗೆ ಕ್ವಿಕ್ಕಾಗಿ ಮಾಡ್ಬೋದು. ಎಂಥ ಟಫ್ ಇರೋವಂಥ ಬ್ರೇಕ್ಫಾಸ್ಟ್ ಆದ್ರೂ, ಇಲ್ಲ ಅಂದರೆ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಆಮೇಲೆ ಒಂಥರ ಕಿರಿಕಿರಿನೂ ಆಗುತ್ತೆ. ಹಾಗಾಗಿ ನಾನೆಲ್ಲನೂ ನೆನ್ನೆನೇ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸೊ ಇದಕ್ಕೆ ಬೇಕಾಗಿರೋ ಸ್ಪೈಸಸ್ ಎಲ್ಲ ನಾನು ಒಂದು ಬಾಕ್ಸಿಗೆ ನೀಟಾಗಿ ಸ್ಟೋರ್ ಮಾಡಿ ಇಟ್ಕೊಂಬಿಟ್ಟಿರ್ತೀನಿ. ಪಟ್ ಅಂತ ಸಿಗುತ್ತೆ ನನಗೆ, ಆವಾಗ ಪ್ರಾಬ್ಲಮ್ ಆಗಲ್ಲ ತಿಂಡಿ ಮಾಡುವಾಗ. ಹಾಗಾಗಿ ಕಸೂರಿ ಮೇಥಿ ಮತ್ತು ಪಲಾವ್ ಎಲೆ ಇದಿಷ್ಟನ್ನು ಹಾಕ್ಕೊಂಡಿದ್ದೀನಿ ಎಣ್ಣೆಯಲ್ಲಿ ಫ್ರೈ ಆಗಲಿ ಅಂತ. ಆ ನಂತರ ಇದಕ್ಕೆ ಒಂದು ಎರಡು ಈರುಳ್ಳಿ ಹೆಚ್ಚಾಕೊಂಡಿದ್ದೀನಿ ದೊಡ್ಡ ದೊಡ್ಡದಾಗೇ. ತುಂಬ ಚೆನ್ನಾಗಿರುತ್ತೆ ಪಲಾವ್ಗೆ ದೊಡ್ಡ ದೊಡ್ಡದಾಗಿ ಹೆಚ್ಚಾಕೊಳ್ಳೋದ್ರಿಂದ. ಸಣ್ಣಕ್ಕೆ ಹೆಚ್ಚಾಗೋದ್ರಿಂದ ದೊಡ್ಡದಾಗಿ ಹೆಚ್ಚಾದರೆ ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗಿ ಫ್ರೈ ಆದ ನಂತರ ಇವಾಗ ಎರಡು ಟೊಮೊಟೊ ಆ್ಯಡ್ ಮಾಡಿದ್ದೀನಿ. ಅದನ್ನು ಅಷ್ಟೇ ನಾನು ದೊಡ್ಡ ದೊಡ್ಡದಾಗಿ ಅಂದರೆ ಉದ್ದುದ್ದಕ್ಕೆ ದಪ್ಪ ದಪ್ಪಕ್ಕೆ ಹೆಚ್ಚಾಕಿರ್ತೀನಿ. ಎಣ್ಣೆಲಿ ಚೆನ್ನಾಗಿ ಫ್ರೈ ಆದರೆ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಅನ್ನದ ಜೊತೆ ಟೇಸ್ಟು. ಹಾಗಾಗಿ ಆ ಥರ ದೊಡ್ಡದಾಗಿ ಹೆಚ್ಕೊಳ್ತೀನಿ. ತರಕಾರಿನೂ ಅಷ್ಟೇ ನಾನು ದೊಡ್ಡ ದೊಡ್ಡದಾಗಿ ಹೆಚ್ಕೊಂಡಿರ್ತೀನಿ. ಕ್ಯಾರೆಟು, ಬೀನ್ಸು ಮತ್ತು ಮಶ್ರೂಮ್ ಒಂದು ಪ್ಯಾಕೆಟ್ ಪೂರ್ತಿ ಹಾಕ್ಕೊಂಡಿದ್ದೆ. ಜಾಸ್ತಿ ಮಶ್ರೂಮ್ ಇದ್ದಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆ ಮಶ್ರೂಮ್ ಪಲಾವ್ ಅಂದ ತಕ್ಷಣ ಬರೀ ಮಶ್ರೂಮ್ ಹಾಕಿ ಮಾಡೋದು ನನಗಿಷ್ಟ ಆಗಲ್ಲ ಮೇಯ್ನಾಗಿ. ಹಾಗಾಗಿ ನಾನು ಬೀನ್ಸು ಕ್ಯಾರೆಟು ಹಾಕಿ ಮಾಡ್ಕೊಳ್ತೀನಿ, ತುಂಬಾ ಚೆನ್ನಾಗೈತೆ. ಇವಾಗ ಮಸಾಲೆ ರುಬ್ಕೊಳಕ್ಕೆ ಸ್ಟೋರ್ ಮಾಡ್ಕೊಂಡಿದ್ದೀನಿ ಜಾರಲ್ಲಿ. ಕೊತ್ತಂಬರಿ, ಸ್ವಲ್ಪ ಪುದೀನ, ಖಾರ ಇದೆ ಮೆಣಸಿನ್ಕಾಯಿ, ಹಾಗಾಗಿ ಒಂದು ನಾಲ್ಕು ಐದು ಹಾಕ್ಕೊಂಡಿದ್ದೀನಿ. ಆಮೇಲೆ ಚಕ್ಕೆ ಹಾಕ್ಕೊಂಡಿದ್ದೀನಿ, ಲವಂಗ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಚಕ್ಕೆ ಲವಂಗ ಬಾಯಿಗೆ ಸಿಕ್ಕಿದ್ರೆ ನನ್ನ ಮಗಳಿಗೆ ಇಷ್ಟ ಆಗಲ್ಲ. ಹಾಗಾಗಿ ಇದು ಚೆನ್ನಾಗಿ ಫ್ರೈಯಾಗಿ ಬೇಯೋ ತನಕ ಮಸಾಲೆ ರುಬ್ಕೊಂಬರೋಣ. ಸ್ವಲ್ಪ ಗರಂ ಮಸಾಲೆ ಹಾಕ್ಕೊಂಡಿದ್ದೀನಿ, ಎವರೆಸ್ಟ್ ಅವ್ರದ್ದು, ತುಂಬಾ ಚೆನ್ನಾಗಿರುತ್ತೆ. ನಾನು ಅದನ್ನೇ ರೆಗ್ಯುಲರಾಗಿ ಯೂಸ್ ಮಾಡೋದು, ಹಾಗಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಇದು ಯಾವುದೇ ರೀತಿ ಕೊಲಾಬ್ರೇಷನ್ ಅಲ್ಲ. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮನೆಯಲ್ಲೇ ರುಬ್ಬಿರೋದಿತ್ತು, ಅದನ್ನು ಹಾಕ್ಕೊಂಡಿದ್ದೀನಿ ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನಷ್ಟು. ಇದು ಚೆನ್ನಾಗಿ ಫ್ರೈ ಆಗೋಷ್ಟರಲ್ಲಿ ಮಸಾಲಾನ ಗ್ರೈಂಡ್ ಮಾಡ್ಕೊಂಡು ಬಂದೆ. ಸೊ ಇವಾಗ ಮಸಾಲಾನ ಹಾಕ್ಕೊಂಡಿದ್ದೀನಿ. ನಾನು ಯೂಶ್ವಲಿ ಪಲಾವೆಲ್ಲ ಗ್ರೀನ್ ಕಲರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಬಿರಿಯಾನಿ ಆಗ್ಬೋದು, ವೆಜಿಟೇಬಲ್ ಪಲಾವ್ ಆಗ್ಬೋದು, ರೆಡ್ ಕಲರ್ ತುಂಬ ರೇರು ನಾನು ಮಾಡೋದು, ನನಗಿಷ್ಟ ಆಗಲ್ಲ ಅಷ್ಟೊಂದು. ಹಾಗಾಗಿ ಇದು ಚೆನ್ನಾಗಿ ಫ್ರೈ ಆಗಲಿ, ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಳ್ಳೋಣ. ಆ ನಂತರ ನಾವು ಇದಕ್ಕೆ ನಮಗೆ ಅಕ್ಕಿ ಎಷ್ಟು ಹಾಕ್ಕೊಳ್ತೀವಿ ನೋಡಿಕೊಂಡು ಅದರ ಅಳತೆಗೆ ನೀರನ್ನು ಆ್ಯಡ್ ಮಾಡ್ಕೊಳ್ಳಿ. ನಾನಿಲ್ಲಿ ಒಂದೂವರೆ ಲೋಟ ಅಕ್ಕಿ ಹಾಕ್ಕೋತಾ ಇದ್ದೀನಿ, ಹಾಗಾಗಿ ಮೂರು ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ. ಅದು ಅಲ್ಲದೆ ಮಶ್ರೂಮಲ್ಲೂ ನೀರಿನ ಅಂಶ ಇರುತ್ತೆ, ಹಾಗಾಗಿ ನಿಮಗೆ ಹೇಗೆ ಬೇಕು, ಸ್ವಲ್ಪ ಉದುದ್ರಾಗಬೇಕು ಅಂದರೆ ಮೂರು ಗ್ಲಾಸ್ ಹಾಕೋಬೇಡಿ, ಇನ್ನೂ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಅಂದರೆ ಒಂದು ಎರಡು ಮುಕ್ಕಾಲು ಗ್ಲಾಸ್, ಎರಡೂವರೆ ಗ್ಲಾಸಷ್ಟು ಹಾಕ್ಕೊಳ್ಳಿ. ನಮ್ಮ ಮನೇಲಿ ಸಾಫ್ಟಾಗಿ ತಿಂತಾರೆ, ರೈಸ್ ಸಾಫ್ಟ್ ಇರಬೇಕು, ಹಾಗಾಗಿ ನೀರು ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿರ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡಿ ಅಕ್ಕಿನ ತೊಳೆದು ಹಾಕೋದು ಒಂದು ವಿಷಿಲ್ ಬಂದರೆ ಸಾಕು, ವೆಜಿಟೇಬಲ್ ಪಲಾವ್ ಸೂಪರಾಗಿರೋದು ರೆಡಿ ಆಗುತ್ತೆ. ಎಂಥ ಬೇಸಿಕ್ ಅಡುಗೆ ಕಲ್ತಿರೋರು ಮಾಡಿಬಿಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಬಟ್ ಹಿಂದಿನ ದಿವಸನೇ ನಾವು ವೆಜಿಟೇಬಲ್ ಎಲ್ಲ ಕಟ್ ಮಾಡಿ ಇಟ್ಕೊಂಡ್ರೆ ತುಂಬ ಚೆನ್ನಾಗಿ ಪೀಸ್ಫುಲ್ಲಾಗಿ ನಾವು ಬ್ರೇಕ್ಫಾಸ್ಟ್ನ ಮಾಡ್ಬೋದು.
ಆವತ್ತೇ ಕಟ್ ಮಾಡಿ ಮಾಡೋದಾದರೆ ನಮಗೆ ತುಂಬ ಹರಿಬರಿ ಆಗುತ್ತೆ, ತುಂಬಾ ಕಿರಿಕಿರಿನೂ ಆಗುತ್ತೆ. ಹಾಗಾಗಿ ನಾನು ಯೂಶ್ವಲಿ ಎಲ್ಲ ಒಂದು ದಿವಸ ಮುಂಚೆನೇ ಮಾಡಿಟ್ಕೊಂಡಿರ್ತೀನಿ. ನನಗೆ ಮೇಯ್ನಾಗಿ ಟಿಫನ್ನು ಅಡುಗೆ ಎಲ್ಲ ತುಂಬ ಚೆನ್ನಾಗಾಗಬೇಕು, ಹಾಗಾಗಿ ನಾನು ಆ ಥರ ರೆಡಿ ಮಾಡ್ಕೊಂಡಿರ್ತೀನಿ. ಸೊ ಇದು ಒಂದು ವಿಷಿಲ್ ಬರಲಿ, ಆನಂತರ ವೆಜಿಟೇಬಲ್ ಪಲಾವ್ ಸೂಪರಾಗಿ ರೆಡಿಯಾಗಿರುತ್ತೆ.
ನನ್ನ ಮಗಳು ಲಂಚ್
ಸೊ ಬಾಕ್ಸ್ ಕೊಟ್ಟು ಕಳಿಸಿ ನಾನು ತಿಂದು ಮತ್ತು ನಮ್ಮ ಮನೆಯವರು ತಿಂದು ಎಲ್ಲರೂ ತಿಂದಿದ್ದಾಯಿತು. ಆಮೇಲೆ ಪೂಜೆ ಮಾಡಿದ್ದೆ. ಇವತ್ತು ಅಮಾವಾಸ್ಯೆ ಅಲ್ವಾ, ಹಾಗಾಗಿ ನಿನ್ನೆನೇ ಎಲ್ಲ ಪ್ರಿಪೇರ್ ಮಾಡ್ಕೊಂಬಿಟ್ಟಿದ್ದೆ. ಇವತ್ತು ಹೂವು ಎಲ್ಲ ಹಾಕಿ ಪೂಜೆ ಮಾಡ್ತಾಯಿದ್ದೆ. ನನ್ನ ಮಗ ನೋಡಿ ಹೇಗೆ ಆಡ್ತಾ ಇದ್ದಾನೆ, ಟಬ್ ಇಟ್ಕೊಂಡು ಅದನ್ನು ವಾಶ್ ಮಾಡಿಟ್ಟಿದ್ದೆ, ಅದನ್ನ ಹಿಡ್ಕೊಂಡು ಆಟಾಡ್ತಾ ಇದ್ದಾನೆ. ಏನೋ ಒಂಥರ ಮನ್ಸಿಗೆ ಸಮಾಧಾನ ಪೂಜೆ ಮಾಡೋದಿಲ್ಲ. ನಾನು ಸುಮಾರು ಒಂದು ವೀಕ್ ಮೇಲೆ ಆಗೋಗಿತ್ತು, ಒಂದು ಟೆನ್ ಡೇಸ್ ಮೇಲೆ ಆಗಿತ್ತು ಅಂದ್ಕೊಳ್ತೀನಿ ಮಾಡಿ. ಹಾಗೆ ನಾನು ಖಾರದ ಪುಡಿ ಮಾಡಿಸ್ಬೇಕು ಅಂತ ಮೆಣಸಿನ್ಕಾಯಿ ಒಣಗಾಕಕ್ಕೆ ಒಂದು ಪರದಾಡ್ತಾ ಇದ್ದೀನಿ. ಆ ಕಷ್ಟ ನಾನೊಬ್ಳಿಗೆ ಬೇಸಿಗೆಲಿ ಮಾಡಿಸ್ಕೊಳಕ್ಕಾಗಲಿಲ್ಲ ಪುಡಿನ.
ಯಾಕಂದರೆ ಬೇಸಿಗೆ
ಹಾಗಾಗಿ ಇವಾಗ ಬಿಸಿಲು ಬಂದಾಗ ಒಣಗಾಕೋದು, ಮಳೆ ಬಂದ ತಕ್ಷಣ ಎತ್ತಿಟ್ಕೊಳ್ಳೋದು, ಈ ಥರ ಮಾಡ್ತಾಯಿದ್ದೀನಿ. ಬರೀ ಮಟನ್ ಸಾಂಬಾರು ಪುಡಿ ಮಾಡಿಸ್ಕೊಂಬಿಡೋಣ ಅಂತ. ಟೊಮೆಟೊ ಬಾತ್ಗೆಲ್ಲ ಬೇಕೇ ಬೇಕು, ಹಾಗಾಗಿ ಕಷ್ಟಪಟ್ಟು ಒಣಗಿಸ್ತಾ ಇದ್ದೀನಿ. ಸ್ವಲ್ಪ ಸ್ಟೋರ್ ಮಾಡ್ಕೊಳ್ಳೋಕ್ಕೂ ಒಣಗಿಸ್ಕೋತೀನಿ ನಾನು ಯೂಶ್ವಲಿ. ಹಾಗೆ ನಮ್ಮದಿದ್ದ ಜೇಡ್ ಪ್ಲ್ಯಾಂಟ್ ನೋಡಿ ಇವಾಗ ಎಷ್ಟು ಚೆನ್ನಾಗಿ ಬಂದಿದೆ ಗೊತ್ತಾ, ಮಳೆ ಬಿದ್ದಾಗಿಂದ ತುಂಬ ಚೆನ್ನಾಗಿ ಬಂದಿದೆ. ಸೊ ಪೂಜೆ ಎಲ್ಲ ಮುಗೀತು. ಇವಾಗ ಈ ನನ್ನ ಮಗನ ಮಲಗಿಸ್ಬಿಟ್ರೆ ಅರ್ಧ ಕೆಲಸ ಮುಗಿಯುತ್ತೆ ನನಗೆ.
ಹಾಯ್ ಫ್ರೆಂಡ್ಸ್, ಇವಾಗ ಸ್ಕೂಲಿಂದ ಕರ್ಕೊಂಡು ಬಂದೆ ನನ್ನ ಮಗಳನ್ನ. ಸೊ ಶೆಕೆ, ಅದಕ್ಕೆ ಕೂದಲು ಕಟ್ಟಾಕ್ಬಿಟ್ಟಿದ್ದೀನಿ. ಇವಾಗ ಬಂದು ಸಾಂಬಾರು ಏನು ಮಾಡೋದು, ಬೆಳಗ್ಗೆ ವೆಜಿಟೇಬಲ್ ಪಲಾವ್ ಮಾಡಿದ್ಲಲ್ವಾ, ಸೊ ಫ್ರಿಜ್ಜಲ್ಲಿ ಸಬ್ಬಕ್ಕಿ ಸೊಪ್ಪಿತ್ತು, ಅದಕ್ಕೇನೆ ಮಸೊಪ್ಪು ಮಾಡಿಬಿಡೋಣ. ಇವತ್ತು ಏನು ಸ್ಪೆಷಲ್ ಮಾಡಲ್ವಲ್ಲ, ನಾನ್ ವೆಜ್ ಐಟಮ್ ಏನೂ ಮಾಡಲ್ಲ ಇವತ್ತು ಅಮಾವಾಸ್ಯೆ ಅಂದ್ಬಿಟ್ಟು, ಹಾಗಾಗಿ ಮಸೊಪ್ಪಿಗೆ ರೆಡಿ ಮಾಡ್ತಾ ಇದ್ದೀನಿ. ಸಾಂಬಾರು ಮಾ ಸಾಂಬಾರು ಕೂಗಕ್ಕೆ ಇಟ್ಬಿಟ್ಟು ಬಟ್ಟೆ ಒಣಗಾಕ್ಬೇಕು ಮೇಲೋಗಿ. ಇವಾಗ ಬಟ್ಟೆ ಒಣಗಾಕ್ಬಿಟ್ಟು ಬರಬೇಕು, ಮಿಷಿನ್ಗೆ ಹಾಕಿದ್ದೀನಿ ಬಟ್ಟೆನ. ಆಮೇಲೆ ಸಂಜೆ ದೇವಸ್ಥಾನಕ್ಕೆ ಹೋಗ್ಬೇಕು, ಅವಾಗ ಮತ್ತೆ ವ್ಲಾಗ್ ಮಾಡ್ತೀನಿ, ಓಕೆನಾ?
ಅಯ್ಯೋ, ನಮ್ಮಮ್ಮಂಗೆ ಇವತ್ತು ಭಾರಿ ಭಾರಿ ಕೆಲಸ.
ಹ್ಞೂ, ಬೆಳಗ್ಗೆ ಚಟಾರ್ ಪಟಾರ್ ಅಂತ ಹೊಡೆದಾಕ್ಬಿಡ್ತಾನೆ ನನ್ನ ಮಗ, ಗೊತ್ತಾ? ಸುಮ್ಮನಿರ ಯಾಕೋ? ಏ ನಿನ್ಗಲ್ಲ, ಅವಳಿಗೆ ಅವಳಿಗೆ ಒದೇವ ಅವಳ ಮಕ್ಕೆ ಕಾಲಲ್ಲೇ ಅಕ್ಕಂಗೆ.
ಒದ್ರೆ ನಾನು ಬರೀತೀನಿ.
ಹೆಂಗವ ಒದಿಯೋದು ಅಕ್ಕನ್ಗೆ? ಚೀನಿ ಅಯ್ಯೋ ಹೊಡೆದೆ ಪುಟ್ಟ, ಯಾಕ ಹೊಡೆದೆ? ಏ ನಾನೇನು ಹೇಳಿಲ್ಲ ಕಣೆ, ನಾನು ಹೇಳಿಲ್ಲ.
ನೀನೇ ಹೇಳಿರೋದು, ನೀನೇ ಹೊಡಿಸ್ಕೊಂಡ್ಬಿಡು ನನ್ನ ಕೈಲ ನೋಡಿ.
ವದ ಇವಾಗ ನೋಡಿ ಹೆಂಗ್ ಬೀಳ್ತವೆ ಅಂತ.
ಆ ಹುಡ್ಗನ್ ಯಾಕೆ ಕೇಳ್ತೆ ನಂಗೆ ಹೊಡಿಯಕ್ಕೆ?
ನಾವು ಹೊಡಿಯನ್ ನಾವು ಒದಿಯೊಳಗೆ ಮಕ್ಕಕ್ಕೆ ಕಾಲ್ಗೆ ಅಂದಿದ್ದು, ಅವಳು ಅವ್ನು ಹೊಡೆದ್ಬಿಟ್ಟ. ಏ ಗಬ್ಬೋ ಎದಳ
ಅವನ್ಗೊಂದು ಎಟ್ಟಿಡ್ತೀನಿ.
ವದ ಇವಾಗ. ನಮ್ಮನೆ ಗುಮ್ಮ ಎಲ್ಲಿ? ಗುಮ್ಮ ಈ ಬೆಡ್ಶೀಟ್ ಏನೇ ಹಂಗಲ್ಲಾಡ್ತಾ ಇದೆ, ಯಾರೇ ಇರೋದು ಅದ್ರೊಳಗೆ? ಗುಮ್ಮ ಗುಮ್ಮ
ಏ ಹೋಗ, ಏ ಹೋಗ, ಯಾಕೋ ಇದೆಯಾ ಇಲ್ಲಿ?
ಹೋಗೋ ಹೋಗದೆ.
ಓ ಗುಮ್ಮ ಕಾಣಿಸ್ಬಿಡ್ತು. ಓ ದೇವ್ರ ಬಂದ್ಬಿಟ್ಟೈತೆ ಮಗಾಗೆ. ಗುಮ್ಮ ಏನದು
ಲಡಕಿ
ಎಲ್ಲಿ ನೋಡ್ಸಿ, ಈ ಕಡೆ ಈ ಕಡೆ ತೋರ್ಸ.
ಅಮ್ಮ ಕಾಕು
ಸಾಕಾ?
ಓಯ್ ಲಡಕಿ
ಏಯ್
ಓಯ್ ಲಡಕಿ.
ಏಯ್ ಸುಮ್ನಿರ, ಅವ್ನಿಗೆ ಇಷ್ಟ ಆಗಲ್ಲ, ಕರಿಬೇಡ. ಚಿನ್ನಿ ಹಾಯ್ ಮಾಡಿಲ್ಲ. ಈಗ ತಿರ್ಕ, ಈ ಕಡೆ ತಿರ್ಕ.
ಕೊಡು, ನಾನೇ ತರಿಸ್ತೀನಿ.
ಮತ್ತು ಸಂಜೆ ಮೇಲೆ ಬಟ್ಟೆ ಎಲ್ಲ ವಾಶ್ ಮಾಡಿಕೊಂಡು ತೊಗೊಂಡೋಗಿ ಟೆರೆಸ್ ಮೇಲೆ ಹಾಕೋಣ ಅಂತ ಹೋದೆ. ಹಾಗೆ ನಮ್ಮ ಹುಡುಗರು ನಾನು ಆಟ ಆಡೋಕ್ಕೆ ಬರ್ತೀನಿ ಅಂದ್ಬಿಟ್ಟು ಆಟ ಆಡ್ತಾ ಇದ್ದಾರೆ. ಎಷ್ಟು ಗಲಾಟೆ ಮಾಡ್ತಾರೆ ನೋಡಿ. ಇವಾಗಂತೂ ಮಳೆಗಾಲ ಆಗಿರೋದ್ರಿಂದ ತುಂಬ ಕಷ್ಟ ಬಟ್ಟೆಗಳು ಒಣಗಿಸೋದು. ಬೆಳಿಗ್ಗೆನೇ ಒಗ್ದಾಕ್ಬಿಟ್ಟಿದ್ದಿದ್ರೆ ಎಷ್ಟೊತ್ತಿಗೆ ಒಣಗ್ಕೊಳ್ತಿತ್ತು. ಸೊ ನನಗೆ ತುಂಬಾ ಟಯರ್ಡ್ ಆಗಿಬಿಟ್ಟಿತ್ತು ಬೆಳಗ್ಗೆಯಿಂದ. ಹಾಗಾಗಿ ಸಂಜೆ ಮೇಲೆ ಒಗ್ದಾಕಿದೆ. ಅಂದರೂ ಸಂಜೆ ಮಳೆ ಬಂದೆಲ್ಲ ನೆಂದು ಮತ್ತೆ ಮಾರನೆಗೆ ಒಣಗೋಕ್ಕೆ ಟೈಮ್ ತಗೊಳುತ್ತೆ. ಇರಲಿ, ಏನೂ ಮಾಡೋಕ್ಕಾಗಲ್ಲ, ನಿಧಾನಕ್ಕೆ ಒಣಗಲಿ ಅಂದ್ಬಿಟ್ಟು ವಾಶ್ ಮಾಡಾಕ್ತೀನಿ. ಒಂದೊಂದು ಸತಿ ತುಂಬ ಟಯರ್ಡ್ ಆಗಿಬಿಡುತ್ತಲ್ವ, ಆವಾಗ ಬೆಳಗ್ಗೆ ಹೊತ್ತು ವಾಶ್ ಮಾಡೋಕ್ಕೆ ಆಗಲ್ಲ, ಈವ್ನಿಂಗೇ ವಾಶ್ ಮಾಡಾಕಬೇಕಾಗತ್ತೆ. ಬೆಳಗ್ಗೆ ಕೆಲಸ ಮಾಡಿ ಮನೆ ಕೆಲಸ ಅದು ಇದು ಪೂಜೆ ಎಲ್ಲ ಇದ್ದಾಗ ಸ್ವಲ್ಪ ಟೈಮ್ ಸಾಕಾಗಲ್ಲ. ಹಾಗಾಗಿ ಸಂಜೆ ಟೈಮ್ ವಾಶ್ ಮಾಡ್ಕೊಳ್ತೀನಿ ಬಟ್ಟೆಗಳನ್ನ. ನಾನು ಯೂಶ್ವಲಿ ಎರಡು ದಿವ್ಸಕ್ಕೆ ಒಂದು ಸತಿ ವಾಶ್ ಮಾಡ್ತೀನಿ. ಅಷ್ಟಕ್ಕೇನೆ ಅಷ್ಟು ಬಟ್ಟೆ ಬಿದ್ದಿರುತ್ತೆ. ಯಾಕೆ ಅಂದರೆ ಆಫೀಸ್ಗೊಂದು ಹಾಕ್ಕೊಂಡು ಹೋಗ್ತಾರೆ, ಮನೆ ಹತ್ರ ಒಂದು ಹಾಕೋತಾರೆ, ಆ ಥರ ಆಗುತ್ತಲ್ವ. ಹಾಗಾಗಿ ಇವಳು ನನ್ನ ಮಗಳು ನೋಡಿ ಮ್ಯಾಜಿಕ್ ಮಾಡ್ತಾ ಇರೋದು.
ಅಮ್ಮನ ಪಕ್ಕ ಹಾಕೋಣ, ಅಮ್ಮನ ಪಕ್ಕ ಹಾಕದ. ಏ ಇಲ್ಲಿ ಬಂದ್ಬಿಟ್ಟ. ಹೇಗ್ ನೋಡಿ, ಅಮ್ಮನ ಪಕ್ಕ ತಗೊಳ್ತೆ. ಯಾಕಡೆ ಹಾಕದ, ಯಾಕಡೆ ಹಾಕದ.
ಸೊ ನೋಡಿ ಫ್ರೆಂಡ್ಸ್, ಪೂಜೆ ಎಲ್ಲ ಮಾಡಿಬಿಟ್ಟು ಓದಿಸ್ತಾ ಕೂತಿದ್ದೀನಿ. ದೇವಸ್ಥಾನಕ್ಕೆ ಹೋಗೋಣ ಅಂದರೆ ಮಳೆ ಬರ್ತಾ ಇದೆ, ಜುಳು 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 ಅಂತ. ಮಳೆಗಾಲದಲ್ಲಿ ಎಲ್ಲೂ ಹೋಗೋಕ್ಕೆ ಆಗಲ್ಲ ನಾವು ಪ್ಲ್ಯಾನ್ ಹಾಕ್ಕೊಂಡಂಗೆ. ಸೊ ಇವತ್ತಿನ ಪ್ಲ್ಯಾನ್ ಸ್ಕಿಪ್. ಜೋರು ಮಳೆ ಬರ್ತಾ ಇದೆ, ಹೋಗೋಕ್ಕಾಗಲ್ಲ ದೇವಸ್ಥಾನಕ್ಕೆ. ಸಾಂಬಾರು ಬಂದು ಸಬ್ಬಕ್ಕಿ ಸೊಪ್ಪು, ಜೋರು ಮಳೆ ಬರ್ತಾ ಇದೆ, ಹೋಗೋಕ್ಕಾಗಲ್ಲ ದೇವಸ್ಥಾನಕ್ಕೆ. ಸಾಂಬಾರು ಬಂದು ಸಬ್ಬಕ್ಕಿ ಸೊಪ್ಪು ಬೇಯಿಸಿದ್ನಲ್ಲ, ಹಾಗಾಗಿ ಮಸೊಪ್ಪು ಮಾಡಿ ಇಟ್ಬಿಟ್ಟಿದ್ದೀನಿ. ತಗೊಂಡಮ್ಮ
ನಾನೇ ನಿನ್ನೋಗಿದ್ದೀನಿ.
ಅಲ್ಲಿಡೋ. ನೆನ್ನೆ ಖಾರದ ಪುಡಿ ಒಣಗಾಕಕ್ಕೆ ಮೇಲೆ ಟೆರೆಸ್ ಮೇಲೆ ತೊಗೊಂಡೋಗಿ ಕುಟಾಣಿ ಇಟ್ಬಿಟ್ಟು ಬಂದ್ಬಿಟ್ಟು ಅಲ್ಲೇ ಬಿಟ್ಟು ಬಂದ್ಬಿಟ್ಟಿದ್ದೀನಿ, ಮರ್ತೋಗ್ಬಿಟ್ಟು. ಅದಕ್ಕೆ ಎತ್ಕವ ಅಂತ ಕಳಿಸಿದ್ದೆ ಇವಾಗ. ಹಾಂ,
ಅಪ್ಪಪ್ಪ, ತಲೆಲ್ಲ ಜಿಮ್ ಬರ್ತೈತೆ.
ಜೋರು ಬರ್ತಾ ಇದೆ ಮಳೆ. ಖಾರ ಖಾರದ ಪುಡಿ ಸಿಕ್ಕಾಪಟ್ಟೆ ಘಾಟು ಕುದೀತಾವ್. ಹಾಗಾಗಿ ಓದಿಸ್ತಾ ಕೂತಿದ್ದೀನಿ ಇವಾಗ. ಮಳೆ ಜೋರು ಬರ್ತಾ ಇದೆ, ಹೋಗೋಕ್ಕಾಗಲ್ಲ. ಸಾಂಬಾರು ರೆಡಿ ಇದೆ, ಮುದ್ದೆ ಮಾಡಿಬಿಟ್ಟು ಊಟ ಮಾಡಿಬಿಡೋದು ಅಷ್ಟೇ ಕೆಲಸ.
ನನ್ನ ಗಾಡಿನೇ ಇಲ್ಲ ಬಿಡು.
ಇನ್ನೇನು ಕೆಲಸ ಇಲ್ಲ ಇವತ್ತು, ಅಷ್ಟೇ. ಹೌದಪ್ಪ.
ಸೊ ಮಳೆ ನಿಂತಿತ್ತು ಅಂದ್ಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಡೋಣ ಅಂತ ನಮ್ಮ ಮನೆಯವ್ರು ಕರ್ಕೊಂಡು ಹೋಗ್ತಾ ಇದ್ದಾರೆ. ನನ್ನ ಮಗಳಿಗೆ ಓದಿಸ್ಬಿಟ್ಟು ನಾನು ಹೋಮ್ವರ್ಕ್ ಬರೆಯೋಕ್ಕೆ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ. ಇಲ್ಲೇ ನಿಯರ್ ಮಾಮೂಲಿ ನಾವು ರೆಗ್ಯುಲರಾಗಿ ಹೋಗೋ ಚಾಮರಾಜಪೇಟೆ ದೇವಸ್ಥಾನಕ್ಕೆ ಹೋಗಿದ್ವಿ, ಮಹದೇಶ್ವರ ದೇವಸ್ಥಾನಕ್ಕೆ. ಯಾಕೆಂದರೆ ಅಮಾವಾಸ್ಯೆ ಅಲ್ವಾ, ಹಾಗಾಗಿ. ಅಂದರೂ ಮಳೆ ಜೋರು ಸ್ಟಾರ್ಟ್ ಆಗ್ಬಿಡ್ತು. ನಾವು ಒಳಗಡೆ ಪೂಜೆಗೆ ಹೋಗಿದ್ದೀವಿ, ಜೋರು ಮಳೆ ಬಂದ್ಬಿಡ್ತು. ಪೂಜೆ ಮುಗಿಸ್ಕೊಂಡು ಈಚೆ ಬಂದು ಇಡ್ಗ ಎಲ್ಲ ಹೊಡೆದ್ಬಿಟ್ಟು ಹಾಗೆ ಹೊರಟು ಬಂದ್ಬಿಟ್ವಿ. ಅಷ್ಟರಲ್ಲಿ ಸ್ವಲ್ಪ ನಿಲ್ತು ನಾವು ಬರೋ ಅಷ್ಟರಲ್ಲಿ. ಒಟ್ನಲ್ಲಿ ಒಳಗೆ ಹೋದಾಗಂತೂ ಸಿಕ್ಕಾಪಟ್ಟೆ ಜೋರಾಗಿ ಬಂದ್ಬಿಡ್ತು ಮಳೆ, ಅಷ್ಟು ಜೋರಾಗಿ. ಏನು ಮಾಡೋಕ್ಕಾಗಲ್ಲ, ಕೆಲವೊಂದು ಸತಿ ಹೋಗೋದು ಬೇಡ ಅಂದ್ಕೊಂಡಾಗ ಮಳೆನೇ ಬರಲ್ಲ, ಹೊರಟ್ಬಿಟ್ಟಾಗ ಜೋರು ಮಳೆ ಸ್ಟಾರ್ಟ್ ಆಗಿಬಿಡುತ್ತೆ. ಇನ್ನು ದೇವಸ್ಥಾನಕ್ಕೆ ಹೊರಟ ಮೇಲೆ ನಿಲ್ಲಿಸ್ಬಿಟ್ರೆ ಏನೋ ಒಂಥರ ಸಮಾಧಾನ ಇರಲ್ಲ ಅಲ್ವಾ, ಹಾಗಾಗಿ ಹೋಗಿ ದೇವ್ರ ದರ್ಶನ ಮಾಡ್ಕೊಬಂದರೆ ಸಮಾಧಾನ. ಯೂಶ್ವಲಿ ನಾವು ಅಮಾವಾಸ್ಯೆಗೆ ದೇವಸ್ಥಾನಕ್ಕೆ ಹೋಗೇ ಹೋಗ್ತೀವಿ. ಬೇರೆ ಯಾವ ದೇವಸ್ಥಾನಕ್ಕೆ ಹೋಗದೇ ಇದ್ದರೂ ಮಹದೇಶ್ವರನ ದೇವಸ್ಥಾನಕ್ಕೆ ಹೋಗಿಯೇ ಹೋಗ್ತೀವಿ ಮಂತ್ಲಿ ಒಂದು ಸತಿ ಏನಾದರೂ. ಅದು ಆವಾಗಿಂದ ರೂಢಿ ಆಗ್ಬಿಟ್ಟಿದೆ. ಹಾಗಾಗಿ ಹೋದ್ರೇ ನಮಗೊಂಥರ ಸಮಾಧಾನ, ಇಲ್ಲಾಂದರೆ ಏನೋ ಒಂಥರ ಎಲ್ಲೋ ಹೋಗಿಲ್ವಲ್ಲ, ಏನೋ ಮಿಸ್ ಆಯ್ತಲ್ಲ ಇವತ್ತು ಅನ್ನೋ ಥರ. ಹಾಗೆ ಬರ್ತಾ ಏನು ಬೇಕು ಮನೆಗೆ, ಹಾಲು ಅದು ಇದು ಎಲ್ಲ ತೊಗೊಂಡು ಬಂದ್ವಿ. ಟ್ರಾಫಿಕ್ ಅಂತೂ ಹೆವಿ ಇತ್ತು ಮಳೆ ಇರೋದಕ್ಕೂ ಅದಕ್ಕೂ, ಯಾರೂ ಅಲ್ಲಾಡ್ತಾನೆ ಇಲ್ಲ.
ಮಾಮಿದು ಸುಮ್ಮನೆ ಮಾಮಿ ಪ್ರಸಾದ ಆ ಮಾಡು. ಲಾಡು ಸ್ವೀಟು ಸ್ವೀಟು ಮಗ್ನೆ, ಮಾಮಿದು ಸ್ವೀಟು. ನೋಡ ನನ್ನ ಮಗ ತಿಂತ ಇಲ್ವಲ್ಲ. ತಾ ಮಾಡ ಮಾಮಿದು ಸ್ವೀಟು, ಮಾಮಿದು ಸ್ವೀಟು ತಿನ್ನ. ಹೋಗ್ ತಿಂದೆ. ಅವಳ ಅಕ್ಕ ತಿಂದ್ಲು ಸ್ವೀಟು ಮಾಮಿದು, ನೀನ್ ತಿನ್ನ. ಅವ್ನು ತಿಂತ ಇಲ್ಲ. ಹ್ಮ್ ಹಾ ಹಾ ಇವಾಗ ಅವಳು ತಿಂದ್ಮೇಲೆ ತಿಂತಾವ್ ನೀವು. Sweet super. So ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಅಲ್ಲಿ ಪೂಜೆ ಮಾಡ್ಸವಲ್ಲ, ಆಗ ಒಂದು ಲಾಡು ಮತ್ತೆ ಎಳ್ಳು ಕಡಲೆದು ಪ್ರಸಾದ ಮತ್ತು ಒಂದು ಬಾಳೆಹಣ್ಣು, ಒಂದು ಅರ್ಧ ಹೋಳು ತೆಂಗಿನಕಾಯಿ ಕೊಟ್ಟಿರ್ತಾರೆ. ಮಳೆ ಬಂದ್ಬಿಡ್ತು, ಹಂಗೂ ಬರೋ ಅಷ್ಟರಲ್ಲಿ ನಿಲ್ತು, ಹೆಂಗೋ ಬಂದ್ವಿ. ದೇವ್ರ ದರ್ಶನ ಮಾಡ್ಕೊಂಡು ಪೂಜೆ ಮುಗಿಸ್ಕೊಂಡು ಹಾಗೆ ಬರ್ತಾ ಬಜ್ಜಿ ಮತ್ತೆ ಚಕ್ಲಿ, ಬಜ್ಜಿ ಮತ್ತೆ ಚಕ್ಲಿ ಪಕೋಡ ನಮ್ಮ ಮನೆಯವ್ರಿಗೆ ಎಲ್ಲ ತಗೊಬಂದಿದ್ದೀನಿ. ಮುದ್ದೆ ಮಾಡಿ ಮಾಡಕ್ಕೆ ಇಕ್ಕಿದ್ದೀನಿ, ಸಾಂಬಾರೆಲ್ಲ ಆಯಿತು, ಅನ್ನ ಕೂಗ್ತು. ಸೊ ಚಕ್ಲಿ, ಮುರುಕು ಮತ್ತೆ ಪಕೋಡ. ಇದು ಬಂದು ಇವಾಗ ಮಸೊಪ್ಪು ಸಾರಲ್ವ, ಹಾಗಾಗಿ ನೆಂಚ್ಕೊಳಕ್ಕೆ ಅಂತ ಬಜ್ಜಿ ವಡೆ ತಂದಿದ್ದೀನಿ. ಮುದ್ದೆ ಮಾಡಕ್ಕೆ ಇಟ್ಟಿದ್ದೀನಿ, ಬೇಯ್ತಾ ಇದೆ ಮುದ್ದೆ. ಸೊ ಮುದ್ದೆ ಮಾಡಕ್ಕೆ ಇಟ್ಟಿದ್ದೀನಿ, ಅನ್ನ ಕೂಗಿಸ್ತೆ ಅರ್ಧ ಲೋಟ ಸಾಕು ಅಂತ. ಸಾಂಬಾರು, ಮಸೊಪ್ಪು ಸಾರು, ಬರೀ ಸಬ್ಬಕ್ಕಿ ಸೊಪ್ಪಾಕಿ ಮಾಡಿದೆ ಇವತ್ತು, ಚೆನ್ನಾಗಿರತ್ತೆ ಮುದ್ದೆಗೆ, ಒಳ್ಳೆ ಕಾಂಬಿನೇಷನ್ ಸಾಂಬಾರ್ ಮಸೊಪ್ಪು.
ಸೊ ಫ್ರೆಂಡ್ಸ್, ಇವಾಗ ಊಟ ರೆಡಿ ಆಗಿದೆ. ಮಸ್ಸೊಪ್ಪು ಸಾರು, ಮುದ್ದೆ ಮತ್ತು ಬಜ್ಜಿ. ಸೊ ಇವಾಗ ನಾನು ಊಟ ಮಾಡ್ತೀನಿ. ಸೊ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆಲ್ಲ ನನ್ನ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸಿಗೋಣ ಮುಂದಿನ ವ್ಲಾಗಲ್ಲಿ ನಾಳೆ. Tata, bye bye, good night.